ಈ ಸುಂದರ ಕಾರ್ಯಕ್ರಮಕ್ಕೆ ಆಡಳಿತ ಮಂಡಳಿಯ
ದೇಶದ ಸಂಪತ್ತು ಬೆಳೆದು ದೇಶ ಅಭಿವೃದ್ಧಿ ಪಥದಲ್ಲಿ ಸಾಗಬೇಕಾದರೆ ಎಲ್ಲ ಮಕ್ಕಳು ವಿದ್ಯಾವಂತರಾಗಬೇಕು, ಸಮಾಜಕ್ಕೆ ತಮ್ಮ ಕೈಲಾದಷ್ಟು ಸೇವೆ ಮಾಡಬೇಕು ಹಾಗೂ ಎಲ್ಲ ಮಕ್ಕಳು ಮಾಜಿ ಪ್ರಧಾನಿ ಜವಾಹರ್ಲಾಲ್ ನೆಹರೂರವರ ತತ್ವ ಸಿದ್ಧಾಂತ ಆದರ್ಶ ಗುಣಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಬಾಳಬೇಕೆಂದು ಕೈವಾರ ಭೈರವೇಶ್ವರ ಶಾಲಾಡಳಿತ ಮಂಡಳಿ ಅಧ್ಯಕ್ಷ ಸುಬ್ಬಾರೆಡ್ಡಿರವರು ಕರೆ ನೀಡಿದರು. ಚಿಂತಾಮಣಿ ತಾಲೂಕು ಕೈವಾರ ಕ್ರಾಸ್ನಲ್ಲಿನ ಶ್ರೀ ಭೈರವೇಶ್ವರ ಸಿಬಿಎಸ್ಇ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಹಾಗೂ ಕ್ರೀಡಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಭೈರವೇಶ್ವರ ಶಾಲಾಡಳಿತ ಮಂಡಳಿಯ ಅಧ್ಯಕ್ಷ ಸುಬ್ಬಾರೆಡ್ಡಿರವರು ಪಾಲ್ಗೊಂಡು ಜವಾಹರ್ಲಾಲ್ ನೆಹರೂರವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಪುಷ್ಪ ನಮನ ಅರ್ಪಿಸಿ ಕ್ರೀಡಾ ಜ್ಯೋತಿಯನ್ನು ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಜವಾಹರ್ಲಾಲ್ ನೆಹರೂರವರಿಗೆ ಮಕ್ಕಳೆಂದರೆ ತುಂಬ ಪ್ರೀತಿಯಾದ್ದರಿಂದ ಅವರ ಹುಟ್ಟುಹಬ್ಬವನ್ನು ಮಕ್ಕಳ ದಿನಾಚರಣೆಯನ್ನಾಗಿ ನಾವು ಇಂದು ಆಚರಣೆ ಮಾಡುತ್ತಿದ್ದೇವೆ. ದೇಶದ ಸಂಪತ್ತು ಬೆಳೆದು ದೇಶ ಅಭಿವೃದ್ಧಿ ಪಥದಲ್ಲಿ ಸಾಗಬೇಕಾದರೆ ಎಲ್ಲ ಮಕ್ಕಳು ಮೊದಲು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಪಡೆಯಬೇಕು. ನಮ್ಮ ಶಾಲೆಯ ಮಕ್ಕಳು ಕ್ರೀಡಾ ಕ್ಷೇತ್ರ ಸೇರಿದಂತೆ ಎಲ್ಲ ಹಂತದಲ್ಲಿ ಇಂದು ಉತ್ತಮ ಸ್ಥಾನ ಪಡೆದು ಪ್ರಶಸ್ತಿ ಪತ್ರ ಹಾಗೂ ಬಹುಮಾನಗಳನ್ನು ಪಡೆಯುತ್ತಿರುವುದು ಶ್ಲಾಘನೀಯವಾಗಿದೆ. ಇಂದಿನ ಮಕ್ಕಳು ಜವಾಹರ್ಲಾಲ್ ನೆಹರೂರವರ ತತ್ವ ಸಿದ್ಧಾಂತ ಆದರ್ಶ ಗುಣಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಬಾಳಬೇಕೆಂದು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಶಾಲಾಡಳಿತ ಮಂಡಳಿ ಸದಸ್ಯರಾದ ಬಿ ಎನ್ ಕೇಶವ, ಶಾಂತ, ಪ್ರಾಂಶುಪಾಲ ಎಂ ರಜನಿ ವೆಂಕಟೇಶ್ ಸೇರಿದಂತೆ ಎಲ್ಲ ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಪ್ರಾಂಶುಪಾಲರಿಂದ ಹೂವಿನ ಗುಚ್ಛವನ್ನ ನೀಡುವುದರ ಮೂಲಕ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಮತ್ತೋರ್ವರು ಜವಾಬ್ದಾರಿಯುತವಾದಂತವರು ಶ್ರೀ ಭೈರವೇಶ್ವರ ವಿದ್ಯಾಸಂಸ್ಥೆಯ ನಿರ್ದೇಶಕರಾಗಿರುವಂತಹ ಶ್ರೀಯುತ ಶ್ರೀ ಶಾಂತಾ ಮೇಡಮ್ ಅವರು ಕೂಡ ಇದುವರೆಗೂ ಕಾರ್ಯಕ್ರಮದಲ್ಲಿ ಇದ್ದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲು ಕಾರಣಕರ್ತರಾಗಿದ್ದಾರೆ. ಅವರಿಗೂ ಕೂಡ ಪ್ರಾಂಶುಪಾಲರಿಂದ ಹೂವಿನ ಗುಚ್ಛವನ್ನ ನೀಡುವುದರ ಮೂಲಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಕಾರ್ಯಕ್ರಮದ ಮತ್ತೋರ್ವರು ಪ್ರಾಂಶುಪಾಲರು ಗುಂಪಿನವರು ಪಥಸಂಚಲನದಲ್ಲಿ ಅವರ ಮಾರ್ಗದರ್ಶಕರು ಮೆಂಟರ್ ವಿತ್ ಮಾರ್ಗದರ್ಶನದ ಜೊತೆಗೆ ಪಥಸಂಚಲನವನ್ನು ಮುಂದುವರಿಸುತ್ತಿದೆ. ಪಥಸಂಚಲನವನ್ನು ಮುಂದುವರಿಸಿರುವಂತಹ ದೃಶ್ಯ. ಕೊನೆಯದಾಗಿ ಹಸಿರು ಮನೆಯ ಗುಂಪಿನವರು ಪಥಸಂಚಲನವನ್ನ ಮುಂದುವರಿಸುತ್ತಾ ಇದೀಗ ಕ್ರೀಡಾ ಜ್ಯೋತಿಯನ್ನ ಉದ್ಘಾಟ ಬೆಳಗುವುದರ ಮೂಲಕ ಕ್ರೀಡಾ ದಿನಾಚರಣೆಯ ಉದ್ಘಾಟನೆ.
ಕ್ರೀಡಾ ಜ್ಯೋತಿಯನ್ನ ಬೆಳಗುವಂಥದ್ದು ಆಡಳಿತ ಮಂಡಳದ ಪದಾಧಿಕಾರಿಗಳಾದಂಥ ಚನ್ನಕೇಶ ಸರ್ ಅಲ್ಲಿ ಆದಂತಹ ಕುಮಾರಿ ಸೌರಭ ಅವರಿಗೆ ಕ್ರೀಡಾ ಜ್ಯೋತಿಯನ್ನ ಹಸ್ತಾಂತರಿಸುವಂತಹ ದೃಶ್ಯ ದೃಶ್ಯ ಮಾನ್ಯ ಅಧ್ಯಕ್ಷರೊಂದಿಗೆ ಅನುಷ ಅವರಿಗೆ ಹಸ್ತಾಂತರವನ್ನ ಮಾಡಿದ ಕ್ರೀಡಾ ಜ್ಯೋತಿ ಮುಂದುವರಿಯುತ್ತಾ ಜೋರಾದ ಚಪ್ಪಾಳೆ ಮಕ್ಕಳೇ. ಅಸ್ವಾ ಕುಮಾರಿ ಅಸ್ವಾ ರಾಷ್ಟ್ರೀಯ ಕ್ರೀಡಾಪಟು ಅವರಿಗೆ ದಯವಿಟ್ಟು ಎಲ್ಲ ಮಕ್ಕಳು ಕುಳಿತುಕೊಳ್ಳಬೇಕು ಆಸನದಲ್ಲಿ. ಅಸ್ವಾದೊಂದಿಗೆ ಅದೇ ರೀತಿಯಾಗಿ ಕ್ರೀಡಾ ಸಂಘದ ನಾಯಕರಾಗಿರುವಂತಹ ಸುಜನ್ ಅವರ ಕಡೆಯಿಂದ ಶಾಲೆಯ ಅಧ್ಯಕ್ಷರು ಪ್ರೆಸಿಡೆಂಟ್ ಸರ್ ಅವರು ಇದೀಗ ಕ್ರೀಡಾ ಜ್ಯೋತಿಯನ್ನು ಬೆಳಗಿಸಬೇಕು ಪ್ರಾಂಶುಪಾಲರ ಸಮ್ಮುಖದಲ್ಲಿ. ಜೋರಾದ ಚಪ್ಪಾಳೆ, ಸುಂದರ ಸಂತೋಷದ ಒಂದು ಕ್ಷಣಗಳಾಗಿರುತ್ತದೆ ಇದು. ಕ್ರೀಡಾ ಜ್ಯೋತಿಯನ್ನು ಬೆಳಗುತ್ತಿರುವಂತಹ ಶಾಲೆಯ ಅಧ್ಯಕ್ಷರು ಶ್ರೀಯುತ ಶುಭಾರೆಡ್ಡಿ ಸರ್ ಅವರು ಜೊತೆಗೆ ಪ್ರಾಂಶುಪಾಲರೊಂದಿಗೆ ಕ್ರೀಡಾ ಜ್ಯೋತಿಯು ಸದಾ ಪ್ರಜ್ವಲಿಸಲಿ, ಎಲ್ಲ ಮಕ್ಕಳ ಬಾಳಿನಲ್ಲಿ ಬೆಳಕಾಗಲಿ ಎನ್ನುವಂತಹ ಆಶಯದೊಂದಿಗೆ ಕ್ರೀಡಾ ಜ್ಯೋತಿಯ ಉದ್ಘಾಟನೆಯ ಜ್ಯೋತಿಯನ್ನ ಬೆಳಗಿದಂತ ಎಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದ.
Area. Its team alumni and area. Its team alumni and girls strong two thousand twenty-four Karnataka. Our S V F won a silver medal in high jump at the state level athletics twenty-five held in Bangalore. Uzma also achieved one the silver medal in the N C L F National Sports Championship. The S V F under fourteen boys volleyball team secured a silver medal in the C B S E Volleyball Championship twenty twenty-four held in Gulbarga. The boys
Medal ceremony. The team manager Shri Sanjay.
Our Prime Minister, Swami Jawaharlal Nehru, and every student.
ವೇದಿಕೆ ಮೇಲೆ ವೇದಿಕೆ ಮೇಲೆ ಆಸೀನರಾದಂಥ ಚನ್ನಕೇಶಣ್ಣವರೇ, ಮತ್ತೊಬ್ಬ ನಿರ್ದೇಶಕರಾದಂಥ ಶಾಂತಮ್ಮವರೇ, ಪ್ರಾಂಶುಪಾಲರಾದಂಥ ರಜನಿ ಮೇಡಮ್ ಅವರೇ, ಮಾಲಾ ಅವರೇ, ಎಲ್ಲ ಶಿಕ್ಷಕರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತಿನ ದಿವಸ ಮಕ್ಕಳ ದಿನಾಚರಣೆ. ಏನಿದು ಮಕ್ಕಳ ದಿನಾಚರಣೆ, ಯಾಕೆ ಆಚರಣೆ ಮಾಡಬೇಕು, ಇದ್ರ ವಿಚಾರವಾಗಿ ಎಲ್ಲ ನಿಮಗೆ ಕೂಲಂಕುಷವಾಗಿ ಇತ್ತೀಚೆಗೆ ತಿಳಿಸ್ಕೊಟ್ಟಿದ್ದಾರೆ. ಲಾಲ್ ಇವರು ನೆಹರು ಅವರು ಈ ದೇಶದ ಪ್ರಧಾನಮಂತ್ರಿಗಳಾಗಿ ನಮಗೆ ಸೇವೆ ಸಲ್ಲಿಸ್ತಾರೆ. ಅವರು ಈ ದೇಶಕ್ಕೆ ಸಲ್ಲಿಸಿದಂಥ ಸೇವೆಗಳು ಅಪಾರ. ಆ ನಿಟ್ಟಿನಲ್ಲಿ ಅವರು ಮಕ್ಕಳಂದರೆ ತುಂಬ ಇಷ್ಟ, ಅವರಿಗೆ ಮಕ್ಕಳು ತುಂಬ ಪ್ರೀತಿ ಮಾಡ್ತಾರೆ. ಈ ದೇಶದ ಸಂಪತ್ತು ಮಕ್ಕಳು, ಭವಿಷ್ಯತ್ತಲ್ಲಿ ಮಕ್ಕಳು ಚೆನ್ನಾಗಿ ಬೆಳಿಬೇಕು, ಈ ದೇಶ ಅಭಿವೃದ್ಧಿ ಕಾಣಬೇಕಾದ್ರೆ ಮಕ್ಕಳಲ್ಲಿ ಒಂದು ಸ್ಫೂರ್ತಿದಾಯಕವಾದ ಬೆಳವಣಿಗೆ ಆಗಬೇಕಂತೇಳಿ ಅವರು ಹುಟ್ಟಿದ ದಿನಾಂಕವನ್ನು ಮಕ್ಕಳ ದಿನಾಚರಣೆಯಾಗಿ ಆಚರಿಸ್ತಾರೆ. ಇವತ್ತು ನಿಜವಾಗ್ಲೂ ಅವರು ಸ್ವತಂತ್ರ ಬರಲಿಕ್ಕೆ ಹಲವಾರು ಥರ ಕಾರಣಭೂತರಾಗ್ತಾರೆ. ಆ ಸ್ವತಂತ್ರ ಬಂದ ಮೇಲೆ ನಮಗೆ ಈ ದೇಶದ ಪ್ರಧಾನಿ ಇವರನ್ನೇ ಮಾಡ್ತಾರೆ ಮಾಡ್ತಾರೆ. ಹಾಗಾಗಿ ಈ ದೇಶಕ್ಕೆ ಅವರು ಕೊಟ್ಟಂಥ ಕೊಡುಗೆ ನೋಡಿ ಭಾರತ ರತ್ನ ಪ್ರಶಸ್ತಿಯನ್ನು ಅವರಿಗೆ ಕೊಡ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಈ ಕಾರ್ಯಕ್ರಮಗಳು ನಡೆಸ್ಕೊಂಡು ಬರ್ತಾ ಇದೆ. ಇವತ್ತು ತಮ್ಮಲ್ಲಿ ನಾನು ವಿನಂತಿ ಮಾಡೋದು ಇಷ್ಟೇ, ಇವತ್ತು ದೇಶದ ಸಂಪತ್ತು ಅಂತ ಇವತ್ತು ಅವರ ಹುಟ್ಟಿದ ಹಬ್ಬವನ್ನು ತಾವೆಲ್ಲ ಆಚರಣೆ ಮಾಡ್ಕೋತಾ ಇದ್ದೀವಿ. ನಿಜವಾಗ್ಲೂ ಈ ಸಂಪತ್ತು ಬೆಳಿಬೇಕಾದ್ರೆ ಎಲ್ಲ ಮಕ್ಕಳು ವಿದ್ಯಾವಂತರಾಗಬೇಕು, ಸಮಾಜಕ್ಕೆ ತಮ್ಮ ಕೈಲಾದ ಸೇವೆಯನ್ನು ಸಲ್ಲಿಸಬೇಕು. ಇವತ್ತು ನೀವು ನೋಡ್ತಾ ಇದ್ದೀರಾ ಯಾವ ಥರ ದೇಶ ಬೆಳೀತಾ ಇದೆ, ಏನಪ್ಪಾಗಿದೆ, ಏನಾಗಿದೆ ಅನ್ನೋದು ನೀವು ನೋಡ್ತಾ ಇದ್ದೀರಾ. ನಾನು ಇದನ್ನು ನಿನ್ನೆ ಮೊನ್ನೆ ಅದು ನ್ಯೂಸಲ್ಲಿ ನಿನ್ನೆ ಮೊನ್ನೆ ಸ್ಟೇಜ್ ಮೇಲೆ ಓದಿರ್ಬೇಕು ನಿಮಗೆ. ನೋಡಿ, ಈಗ ಓದಿಲ್ಲದೆ ಇರ್ತಕ್ಕಂಥ ಅವಯಕರು ಟೆರರಿಸ್ಟ್ಗಳು ಅಂತ ಹೇಳ್ತಾರೆ. ಅಲ್ಲಿ ಬ್ಲಾಸ್ಟ್ ಮಾಡಿರ್ತಕ್ಕಂಥವ್ರು ಒಬ್ಬ ಡಾಕ್ಟರ್ಗಳು ಅಂತ ಗೊತ್ತಾಗಿದೆ. ಅಲ್ಲಿಗೆ ಓದಿರ್ತಕ್ಕಂಥವ್ರು ಈ ಮಟ್ಟಕ್ಕೆ ಆಗೋಗ್ಬಿಟ್ರೆ ಯಾವ ಥರ ಇರ್ತದೆ ಈ ದೇಶ? ಅದಕ್ಕಾಗಿ ನಾನು ನಿಮ್ಗೆ ಹೇಳೋದಿಷ್ಟೇ, ತಾವೆಲ್ಲ ಗುಣಮಟ್ಟದ ಶಿಕ್ಷಣ ಪಡ್ಕೋಬೇಕು, ಸಮಾಜಕ್ಕೆ ತಮ್ಮಿಂದ ಆಗ್ತಕ್ಕಂಥ ಸೇವೆ ಸಲ್ಲಿಸಬೇಕು. ಹಲವಾರು ವಿಷಯಗಳಲ್ಲಿ ಇವತ್ತು ಮಕ್ಕಳ ಮೇಲೆ ಅಪಾರವಾದ ಒಂದು ನಂಬಿಕೆ, ವಿಶ್ವಾಸ ಹೊಂದಿಟ್ಟು ಇವತ್ತು ನಾವೆಲ್ಲ ನಡ್ಕೊಂಡು ಹೋಗ್ತಾ ಇದ್ವಿ. ನಿಮ್ಗೆ ಅಷ್ಟೇ, ಈ ಶಾಲೆಯಲ್ಲಿ ಹಲವಾರು ವಿಚಾರಗಳನ್ನು ಕಲಿಸ್ಕೊಡ್ತಾರೆ ನಿಮ್ಮ ಶಿಕ್ಷಕರು. ಪ್ರತಿಯೊಂದು ವಿಚಾರನ ನೀವು ಮುಕ್ತವಾಗಿ ಅದನ್ನು ಪಡ್ಕೋಬೇಕು.
ಪಡ್ಕೊಂಡಾಗ ನಿಮ್ಗೆ ಒಳ್ಳೆಯ ವಿದ್ಯೆ ಅಂಟುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಸಮಾಜಕ್ಕೆ ನಿಮಗೆ ಏನಾದರೂ ಸೇವೆ ಸಲ್ಲಿಸೋದಕ್ಕೆ ಅನುಕೂಲ ಆಗ್ತದೆ. ಇವತ್ತು ಗುಣಮಟ್ಟದ ಶಿಕ್ಷಣ ಬೇಕು ಅಂಥೇಳಿ ಇವತ್ತು ನಾವು ಅಷ್ಟೇ ಸ್ಟೇಟ್ ಸಿಲೆಬಸ್ಸಿಂದ ಇವತ್ತು ಸೆಂಟ್ರಲ್ ಸಿಲೆಬಸ್ಗೆ ಇಂಗ್ಲೀಷ್ ಮೀಡಿಯಂ ಶಾಲೆಯನ್ನು ತೆರೆದು ನಾವು ನಿಜವಾಗ್ಲೂ C B S C English medium ಆದಮೇಲೆ ಇವತ್ತು ನಮ್ಮ ಶಾಲೆಯನ್ನು ಎಲ್ಲ ಥರದಲ್ಲೂ ಕೂಡ ಇವತ್ತು ಅಭಿವೃದ್ಧಿ ಅಂತ ತಗೊಂಡು ಹೋಗ್ತಾರೆ. ಇವತ್ತು ನಿಜವಾಗ್ಲೂ ಇವತ್ತು ಮಕ್ಕಳ ದಿನಾಚರಣೆ ಒಂದು, ಸ್ಪೋರ್ಟ್ಸ್ ಡೇ ಎರಡನ್ನೂ ಇವತ್ತು ಸೇರಿಸಿ ನಾವು ನಡೆಸ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಶಾಲೆಯ ಪ್ರಗತಿನ ಇವತ್ತು ನಿಜವಾಗ್ಲೂ ನನಗೆ ಮುಂದೆ ಇರ್ತಕ್ಕಂಥ ಹಿಂದೆ ನಡೆದಂಥ ಕನ್ನಡ ಮೀಡಿಯಂ ಏನಿತ್ತು ನಮ್ಮದು ಸ್ಟೇಟ್ ಸಿಲೆಬಸ್ಸು, ತದನಂತರ ಇವತ್ತು ಸಿ ಬಿ ಎಸ್ ಸಿ ಆದಮೇಲೆ ಇವತ್ತು ಸೆಂಟ್ರಲ್ ಲೆವೆಲಲ್ಲಿ ಕೂಡ ಇವತ್ತು ಎಲ್ಲ ಕಡೆ ನಮಗೆ ಪ್ರಶಸ್ತಿ ತಂದುಕೊಟ್ಟಿದ್ದೀರಾ. ನಿಜವಾಗ್ಲೂ ಇವತ್ತು ಲಕ್ಷ್ಮೀ ಶೇಖರ್ ಆಗುತ್ತು, ನಮ್ಮ ಲಕ್ಷ್ಮೀನಾರಾಯಣ ಪಿ ಟಿ ಸರ್ಗಳಾಗ್ಬೋದು, ಮಕ್ಕಳು ನೀವು ಇವತ್ತು ಬೇರೆ ಬೇರೆ ಡೆಲ್ಲಿ ಬೇರೆ ಕಡೆ ಎಲ್ಲ ಹೋಗಿ ಸುಮಾರು ಪ್ರಶಸ್ತಿಗಳು ಇವತ್ತು ತಂದುಕೊಟ್ಟಿದ್ದೀರಾ. ನಿಜವಾಗ್ಲೂ ಈ ಒಂದು ಸಭೆಯಲ್ಲಿ ನಿಮ್ಮನ್ನು ಅಭಿನಂದಿಸ್ತೀನಿ. ಇನ್ನೊಂದು ವಿಚಾರ, ಇವತ್ತು ಇವತ್ತು ಆ ಪ್ರಶಸ್ತಿಗಳಲ್ಲಿ ಹೆಚ್ಚಿನ ಪಾತ್ರ ಹೆಣ್ಮಕ್ಳು ಇವತ್ತು ತಾವೆಲ್ಲ ಅದನ್ನು ತಗೊಂಡ್ಬಂದಿರೋದ್ರಲ್ಲಿ ಮತ್ತೊಮ್ಮೆ ವಿಶೇಷವಾಗಿ ನಾನು ನಿಮ್ಮನ್ನು ಅಭಿನಂದಿಸ್ತೀನಿ. ಇವತ್ತು ಗಂಡು ಮಕ್ಕಳು ನಿಜವಾಗ್ಲೂ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗ್ಬೇಕು ನೀವು. ಇವತ್ತು ನಿಮ್ಮನ್ನ ಬೀಟ್ ಮಾಡಿ ಹೆಣ್ಮಕ್ಳು ಇವತ್ತು ಅಷ್ಟೊಂದು ಪ್ರಶಸ್ತಿ ತರಬೇಕಾದ್ರೆ ನಿಮ್ಗೆ ಏನು ಅನಿಸ್ತಾ ಇಲ್ವಾ? ಯಾವ್ದಾದ್ರೂ ಒಂದು ರಂಗದಲ್ಲಿ ಹೋಗ್ಬೇಕು. ಇವತ್ತು ಇವತ್ತು ಓದು ಒಂದೇ ಆಗೋದಿಲ್ಲ, ಓದಿನ ಜೊತೆಯಲ್ಲಿ ಇವತ್ತು ಎಲ್ಲ ರಂಗದಲ್ಲಿ ಕೂಡ ಅವಕಾಶಗಳಿದೆ. ಇವತ್ತು ಕರಾಟೆ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಎಲ್ಲ ರಂಗದಲ್ಲಿ ಇವತ್ತು ಕಲೆ ಇರ್ಬೋದು, ಚಿತ್ರಕಲೆ ಇರ್ಬೋದು, ಪ್ರತಿಯೊಂದರಲ್ಲಿ ಇವತ್ತು ತಮ್ಗೆ ಅನುಕೂಲ ಆಗಿರ್ತಕ್ಕಂಥ ಇದೆ. ಆ ನಿಟ್ಟಿನಲ್ಲಿ ನೀವು ಓದಿನ ಜೊತೆಯಲ್ಲಿ ಸ್ಪೋರ್ಟ್ಸ್ ಆಗ್ಬೋದು, ಬೇರೆ ಬೇರೆ ಆಕ್ಟಿವಿಟೀಸ್ ಆಗ್ಬೋದು, ಎಲ್ಲನೂ ನೀವು ಸಮಾನವಾಗಿ ತಗೊಂಡು ಹೋಗ್ಬೇಕು. ಇವತ್ತು ಈ ಭೈರವೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಇದು ಶಿಕ್ಷಕರಾಗ್ಬೋದು, ಇವತ್ತು ನಮ್ಮ ತಮಗಾಗಿ ಅವರು ಹಗಲು ರಾತ್ರಿ ಸುಮಾರು ಕಷ್ಟ ಬಿದ್ದು ನಿಮಗೆ ಏನೆಲ್ಲ ಕ್ವಾಲಿಟಿ ಎಜುಕೇಶನ್ ಕೊಡಬೇಕು, ಆ ಒಂದು ಕ್ವಾಲಿಟಿ ಎಜುಕೇಶನ್ನ ಮನಸ್ಸ ವಾಚ ಅವ್ರು ಕೊಡ್ತಾ ಇದ್ದಾರೆ. ಅವ್ರಿಗೊಂದು ಬೆಲೆ ಸಿಗಬೇಕಾದ್ರೆ ನೀವು ಗುಣಮಟ್ಟದ ಶಿಕ್ಷಣ ಪಡೆದು ನೂರಕ್ಕೆ ನೂರು ಫಲಿತಾಂಶ ತಂದುಕೊಡ್ಬೇಕು. ಒಳ್ಳೆ ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ನೀವು ಇವತ್ತು ಭೈರವೇಶ್ವರ ವಿದ್ಯಾಸಂಸ್ಥೆ ಹೆಸರನ್ನು ನೀವು ತಂದುಕೊಟ್ಟಿದ್ದೀರಾ. ಅದು ಹಿಂಗೆ ಮುಂದುವರಿಲಿ, ಇನ್ನೂ ಹೆಚ್ಚಿನ ಪ್ರಶಸ್ತಿ ತಂದು ಕೊಡ್ತೀರಾ ಅಂತೇಳಿ ಭಾವಿಸ್ತಾ ಈ ಒಂದು ಸಮಾರಂಭದಲ್ಲಿ ನಿಮ್ಮ ಜೊತೆ ಮಾತಾಡಲು ಅವಕಾಶ ಮಾಡಿಕೊಟ್ಟು ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
Your career and achieving your goals, then definitely you are the one who are going to create the tomorrow's nation, that what you are going to be dreamed where you want to live. That is the reason November fourteenth we are going to celebrate the Children's Day. That is the faith that what Nehru has been believed. So because of this reason, we are going to celebrate Children's Day on November fourteenth. And truly he believed that the kindness what we are having and the courage what the students was having, With the courage, what is the wisdom that they are going to achieve? That decides that what is the nation's strength. That is the reason we will say that today's children are tomorrow's citizen. So the day is yours, tomorrow is yours. So how beautifully you are going to create your tomorrow, that is in your hands. So if you want to be in a wonderful tomorrow, utilize today to your level best. Achieve it, dream more, work hard, and fulfill your dreams at the age what you want to be achieved. Then definitely every child will become an, a tomorrow's good citizen, and you can live in your dream world. That is a, the biggest strength of the nation. So firstly, I would like to convey my heartful wishes to each and every student that happy Children's Day to one and all who are present here.
Rangarao ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. Chemical ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ.